ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ನಮ್ಮ ಹೆಸ್ ನನ್ನ ಹೆಸರು ಸಂತೋಷ್ ಕುಮಾರ್ ಅಂತ. ನಾನು ಯೂಟ್ಯೂಬಲ್ಲಿ ನೋಡಿದೆ ಸರ್ ನಿಮ್ಮದು ವೀಡಿಯೋ. ನನಗೂ ಪಕ್ಷಿ ಸಾಕಬೇಕು ಅಂತ ತುಂಬ ಆಸೆ ಇತ್ತು. ನಮ್ಮ ತಾಯಿ ಹತ್ರ ಕೇಳಿದೆ, ನಮ್ಮ ತಾಯಿ ತೊಗೊಂಬ ಅಂದರು. ನಿಮ್ಮ ಹತ್ರ ಬಂದು ಇಸ್ಕೊಂಬಂದೆ ಇವನ್ನ ಕಾಕ್ಟೇಲು. ನಮ್ಮ ಮನೆಗೆ ಬಂದಮೇಲೆ ರಾಜ್ ಅಂತ ಹೆಸರು ಇಟ್ಟಿದ್ದೀವಿ. ಮೂರು ತಿಂಗಳಾಗಿದೆ, ತುಂಬ ಖುಷಿಯಾಗಿದ್ದೀವಿ. ತುಂಬ ಫ್ರೆಂಡ್ಲಿ ಆಗಿದ್ದಾನೆ, ಎಲ್ಲರ ಹತ್ರನೂ ಹೋಗ್ತಾನೆ, ಯಾರಿಗೂ ಕಚ್ಚಲ್ಲ. ನನ್ನ ತಾಯಿಗಂತೂ ತುಂಬ ಇಷ್ಟ ಆಗ್ಬಿಟ್ಟಿದೆ. ಇನ್ನೊಂದು ತೊಗೊಂಬ ಅಂತ ಹೇಳ್ತಾ ಇದ್ದಾರೆ. ಈಗ ನೀವು ತುಂಬ ಚೆನ್ನಾಗಿ ಟ್ರೈನ್ ಅಪ್ ಮಾಡಿಕೊಟ್ಟಿದ್ದೀರ ನಮಗೆ ಈ ಕಾಕ್ಟೇಲ್ನ. ಒಂದು ಚೂರು ಕಚ್ಚಲ್ಲ ಸರ್. ಎಷ್ಟು ಫ್ರೆಂಡ್ಲಿ ಆಗಿದ್ದಾನೆ ಅಂದರೆ ಅಷ್ಟು ಫ್ರೆಂಡ್ಲಿ ಆಗಿದ್ದಾನೆ. ತುಂಬ ಖುಷಿ ಆಗತ್ತೆ. ಕೆಲಸ ಗಿಲ್ಸ ಮುಗಿಸ್ಕೊಂಡು ಮನೆಗೆ ಬಂದಿದ ತಕ್ಷಣ ಇವ್ನು ನೋಡ್ತಾ ಇದ್ದಂಗೆ ಇವ್ನು ಎತ್ಕೊಂಡು ಮುದ್ದು ಮಾಡಿದ್ರೆ ಸಾಕು, ಟೆನ್ಷನ್ನೇ ಹೊರ್ಟೋಗುತ್ತೆ ಸರ್. ನಾವು ಕೊಟ್ಟಿರೋ ದುಡ್ಡು ಏನೇನೂ ಇಲ್ಲ ಸರ್ ನಿಜವಾಗ್ಲೂ. ನೀವು ಎಷ್ಟು ಮರಿಯಿಂದ ಅದಕ್ಕೆ ಎಷ್ಟು ಚೆನ್ನಾಗಿ ಒಳ್ಳೆ ಬುದ್ಧಿ ಹೇಳ್ಕೊಟ್ಟಿದ್ದೀರ. ಕಚ್ದಂಗೆ ಮಾಡ್ದಂಗೆ ಯಾರು ಕರೆದ್ರು ಹೋಗ್ತಾನೆ. ಬಾಯಲ್ಲಿ ನೋಡಿ, ನಾನು ಹಿಂಗೆ ಇಟ್ಟರು ಕಚ್ತಾ ಇಲ್ಲ ನೋಡಿ. ಬಾಯಲ್ಲಿ ಹಿಂಗೆ ಬೆರಳು ಕೊಟ್ಟರು ಕಚ್ಚಲ್ಲ, ಅವ್ನು ಕಚ್ಚಕ್ಕೆ ಬರಲ್ಲ. ಆ ಥರ ಸರ್ ಹೇಳ್ಕೊಟ್ಟಿದ್ದೀರ ನೀವು ಇವ್ನಿಗೆ. ತುಂಬ ಟ್ರೈನ್ ಅಪ್ ಚೆನ್ನಾಗಿ ಮಾಡಿಕೊಟ್ಟಿದ್ದೀರ ಸರ್. ನಮ್ಗೆ ತುಂಬ ಖುಷಿ ಆಗುತ್ತೆ ಸರ್ ಈ ಥರ ಸಿಕ್ಕಿರೋದು. ನೋಡಿ, ಬಾ ಅಂದರೆ ಬರ್ತಾನೆ, ಹಂಗೆ ಇಲ್ಲಿ ಎಗರು ಅಂದರೆ ಟಕ್ ಅಂತ ಎಗರ್ತಾನೆ. ತುಂಬ ಒಂಥರ ಒಂದು ಮಗು ಇದ್ದಂಗೆ, ಒಂಥರ ಫ್ರೆಂಡ್ ಇದ್ದಂಗೆ ನಮಗೆ. ನಮ್ಮ ಮನೇಲಿ ಎಲ್ಲರಿಗೂ ಖುಷಿ. ನಮ್ಮ ಮನೆಗೆ ಬಂದವರೆಲ್ಲ ಇವ್ನ ಕಂಡ್ರೆ ತುಂಬ ಇಷ್ಟ. ಮಾತಾಡ್ಸದೆ ಹೋಗೋದೇ ಇಲ್ಲ, ಮುದ್ದು ಮಾಡದೆ ಹೋಗೋದಿಲ್ಲ, ಎಲ್ಲರ ಹತ್ರನೂ ಹೋಗ್ತಾನೆ. ನಾವು ರಾಜ್ ಅಂತ ಇಟ್ಟಿದ್ದೀವಿ. ಯಾರೇ ತಗೊಬೇಕು ಅಂದ್ರು ಸರ್ನ ಕಾಂಟ್ಯಾಕ್ಟ್ ಮಾಡಿ, ತುಂಬ ಚೆನ್ನಾಗಿ ಟ್ರೈನ್ ಅಪ್ ಮಾಡಿಕೊಡ್ತಾರೆ. ಮತ್ತೆ ದುಡ್ಡು ರೀಸನಬಲ್ ಆಗಿ ಕಮ್ಮಿಗೆ ಕೊಡ್ತಾರೆ ಬೇರೆ ಕಡೆ ಹೋಲ್ಸಿದ್ರೆ. ನನಗಂತೂ ತುಂಬ ಖುಷಿ ಇದೆ ಸರ್, ತುಂಬ thanks. ನಾನು ಇನ್ನೊಂದು ಪಕ್ಷಿ ಹೇಳ್ತೀನಿ ಸರ್ ನಿಮಗೆ. ಬಾಯ್ ಮಾಡು ರಾಜ್, ಬಾಯ್.